ಕಾಗವಾಡದಲ್ಲಿ ಕರುಣಾ ಬೌದ್ಧ ವಿಹಾರ ಅಡಿಗಲ್ಲು ಪೂಜಾ ಮಹೋತ್ಸವ. ಬೆಳಗಾವಿ ಜಿಲ್ಲೆಯ ಕಾಗವಾಡ ತಾಲೂಕಿನ ಶಿರಗುಪ್ಪಿ ಗ್ರಾಮದಲ್ಲಿ ಕರುಣಾ ಬೌದ್ಧ ಬಿಹಾರದ ಅಡಿಗಲ್ಲು ಪೂಜಾ ಕಾರ್ಯಕ್ರಮ ಭಾನುವಾರ ಭವ್ಯವಾಗಿ ಜರುಗಿತು. ಪೂಜ್ಯ ಧರ್ಮಪಾಲ್ ಭಜಂತಿ ಅವರ ನೇತೃತ್ವದಲ್ಲಿ ಬೌದ್ಧ ಭಿಕ್ಷುಗಳು ಹಾಗೂ ನವನಗರ ಬಾಗಲಕೋಟೆ ಬೌದ್ಧ ವಿಹಾರದ ಪ್ರತಿನಿಧಿಗಳು ಭಾಗವಹಿಸಿದರು. ಶಿರಗುಪ್ಪಿ ಮತ್ತು ಸುತ್ತಮುತ್ತಲಿನ ಹಳ್ಳಿಗಳ ಬೌದ್ಧ ಉಪಾಸಕರು ಮತ್ತು ಉಪಾಸಕಿಯರು, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಸದಸ್ಯರು ಹಾಗೂ ಗ್ರಾಮ ಮುಖಂಡರು ಉಪಸ್ಥಿತರಿದ್ದರು. ಧರ್ಮೀಯ ಸೌಹಾರ್ದತೆ ಪ್ರದರ್ಶಿತವಾಗಿದ್ದು, ಯಾವುದೇ ಧರ್ಮೀಯ ಅಥವಾ ರಾಜಕೀಯ ವಿಭಜನೆ ಇಲ್ಲದೆ ಎಲ್ಲರೂ ಸೇರಿ ಕಾರ್ಯಕ್ರಮ ಯಶಸ್ವಿಗೊಳಿಸಿದರು. ಈ ವಿಹಾರ ನಿರ್ಮಾಣವಾದ ನಂತರ ಗ್ರಾಮದಲ್ಲಿ ಧ್ಯಾನ, ಅಧ್ಯಯನ ಮತ್ತು ಸಾಮಾಜಿಕ ಸೇವಾ ಚಟುವಟಿಕೆಗಳು ನಡೆಯಲಿವೆ ಎಂದು ಭಿಕ್ಷುಗಳು ತಿಳಿಸಿದರು.
ಕೊಡೆ ಸಂವಿಧಾನ ಕೊಟ್ಟರು, ಎಲ್ಲ ಜನರಿಗೆ ಸಮಾನತೆ ಕೊಟ್ಟರು, ಎಲ್ಲರೂ ಚೆನ್ನಾಗಿ ಬಾಳಬೇಕು. ಬಾಬಾ ಸಾಹೇಬರು ಭಾಳ ಕಷ್ಟಪಟ್ಟರು ಜೀವನದಾಗೆ. ಅವರು ಎಷ್ಟು ವಿದ್ಯೆ ಕಲ್ತ್ರು ಅವರು ಎಲ್ಲ ಈ ಭಾರತ ದೇಶದ ಜನ ಸುಖಿಯಾಗಿರಬೇಕು, ಈ ಭಾರತ ದೇಶ ಅತಿ ಸುಂದರವಾಗಬೇಕು, ಜಗತ್ತದಲ್ಲಿ ಇದ್ರ ದೊಡ್ಡದು, ಈ ಜನ ಭಾಳ ನೆಮ್ಮದಿಯಾಗಿರ್ಬೇಕಂತೇಳಿ ಬಾಬಾ ಸಾಹೇಬ್ರ ಕನಸಿತ್ತು. ಬಂಧುಗಳೇ, ಈ ಸಂವಿಧಾನ ಇದೆ ಭಾರತ ದೇಶದಲ್ಲಿ. ಸಂವಿಧಾನದಲ್ಲಿ ಎಲ್ಲ ಈ ದೇಶದ ಜನಗಳಿಗೆ, ಎಲ್ಲ ತುಳಿತಕ್ಕೊಳಗಾದವರಿಗೆ, ಬಡವರಿಗೆ, ಎಲ್ಲರಿಗೆ ಒಳ್ಳೆ ಒಳ್ಳೆ ಅದರೊಳಗೆ ನಿಮಗೆಲ್ಲ ದಾರಿದೀಪ ಹಾಕಿಕೊಟ್ಟಿದ್ದಾರೆ. ಈ ಮುಂದಿನ ಜಗತ್ತು, ಮುಂದಿನ ಪೀಳಿಗೆ ಸಂವಿಧಾನದ ಮೇಲೆ ನಡೀತು ಅಂದರೆ ಭಾಳ ಸುಖವಾಗಿರ್ತಾರೆ. ಯಾರಿಗೂ ತೊಂದರೆ ಕೊಡಲ್ದಂಗೆ ಬಾಬಾ ಸಾಹೇಬರು ಮಾಡಿಕ್ಕಿದ್ದಾರೆ. ಹಾಗಾಗಿ ಅಂದೆ ಎರಡು ಮಾತು ಮುಗಿಸ್ತೀನಿ. ಎಲ್ಲರಿಗೂ ಜೈ ಭೀಮ್, ಜೈ ಬುದ್ಧ.